I think we all thought that we did the right thing, but it didn't turn out that way. It's been heavy and we're starting to break, but I hope you'll be okay. There's little difference in
ತೊಂಬತ್ತಾರು ಪಾಯಿಂಟ್ ನಲವತ್ತೆಂಟು, ತನ್ವಿಕಾ ಆರುನೂರ ಒಂದಕ್ಕೆ ತೊಂಬತ್ತಾರು ಪಾಯಿಂಟ್ ಒಂದು ಆರು, ಕೀರ್ತನ ಐನೂರ ತೊಂಬತ್ತೆಂಟು ಐನೂರ ತೊಂಬತ್ತೆಂಟಕ್ಕೆ ತೊಂಬತ್ತೈದು ಪಾಯಿಂಟ್ ಅರವತ್ತೆಂಟು, ದಿವ್ಯ ಚೇತನ ಆರುನೂರ ತೊಂಬತ್ತೈದಕ್ಕೆ ತೊಂಬತ್ನಾಲ್ಕು ಪಾಯಿಂಟ್ ಸೆವೆಂಟಿ ಟು, ಮಂದಾರ ಐನೂರ ಎಂಬತ್ತೆಂಟಕ್ಕೆ ತೊಂಬತ್ನಾಲ್ಕು ಪಾಯಿಂಟ್ ಎಂಟು, ಸಹನಾ ಎಸ್ ಕೆ ಐನೂರ ಎಂಬತ್ತೈದಕ್ಕೆ ತೊಂಬತ್ಮೂರು ಪಾಯಿಂಟ್ ಆರು, ಕುಶಾಲ್ ಎಸ್ ಐನೂರ ಎಂಬತ್ತೆರಡಕ್ಕೆ ತೊಂಬತ್ಮೂರು ಪಾಯಿಂಟ್ ಹನ್ನೆರಡು. ಇವರಿಗೆ ಎಲ್ಲ ಗಣ್ಯರು ಗೌರವವನ್ನು ಅರ್ಪಿಸಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲ ಸಭಿಕರು ಗಟ್ಟಿಯಾದ ಕರತಾಳದ ಮೂಲಕ ಆ ಪುಟಾಣಿ ಮಕ್ಕಳಿಗೆ ಅಭಿನಂದನೆ ಸಲ್ಲಿಸೋಣ. ಇದು ನಮ್ಮ ಶಾಲೆಯ ಹೆಮ್ಮೆ, ಹೆಮ್ಮೆಯ ಪ್ರತೀಕ. ದಯಮಾಡಿ ಗಟ್ಟಿಯಾದ ಕರತಾಡನ, ಅವರ ಭವಿಷ್ಯ ಉಜ್ವಲವಾಗಿರಲಿ, ನಮ್ಮ ಶಾಲೆಗೆ ಕೀರ್ತಿ ಕಳಸವಾಗಿರುವಂತಹ ಪುಟಾಣಿ ಮಕ್ಕಳಿಗೆ ಶುಭವಾಗಲಿ.
ಸಾಧನೆ ಹಿಂದೆ ಶ್ರಮಯ ಶ್ರಮ ಅಪಾರವಾದದ್ದು. ಆ ಸಾಧನೆಯನ್ನು ಸಾಧನೆಯನ್ನು ಮಾಡಬೇಕಾದರೆ ಮಕ್ಕಳು ಅತ್ಯುನ್ನತವಾದ ಓದಬೇಕು. ಆಗ ಮಾತ್ರ ಇಂತಹ ವೇದಿಕೆಗಳು ಅವರು ಲಭಿಸ್ತದೆ. ಅದಕ್ಕಾಗಿ ಪೋಷಕರು ಅವರಿಗೆ ಪ್ರೇರಕರಾಗಬೇಕು ಅನ್ನೋ ಈ ಕಿವಿ ಮಾತನ್ನ ತಮಗೆ ಗಮನಕ್ಕೆ ತರ್ತಾ ಇದ್ದೀವಿ. ನಂತರ ಮುಂದಿನ ಸಿದ್ಧನೆ ಸಿದ್ಧತೆಗಾಗಿ ಲಾವಣ್ಯ, ನಂದಿತಾ, ಬಿಂದುಶ್ರೀ, ದಿಗಂತ್ ಗೌಡ, ಗೌತಮ್ ಎಸ್, ಧೃತಿ, ಶರಣ್ಯ, ಸ್ಮಿತಾ, ಕೃಷ್ಣನ್, ಸಾಂಭವಿ, ಚೈತ್ರ, ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಅವರಿಗೆ. ಮಕ್ಕಳ ಈ ಪ್ರತಿಭೆಯನ್ನ ನೋಡಿ ನೋಡಿದಂತ ಪೋಷಕರು ಎಷ್ಟು ಪುಳಕಿತರಾಗ್ತಾರೆ. ಹಾಗಾಗಿ ಮಕ್ಕಳನ್ನ ಸಾಧಕರಾಗಿ ಮಾಡಬೇಕಾದ್ರೆ ಪೋಷಕರು ಅವರ ಬೆನ್ನಿಂದ ನಿಲ್ಲಬೇಕಾಗುತ್ತೆ, ಅವರ ಆಸೆಗಳನ್ನ ಪೂರೈಸಬೇಕಾಗುತ್ತೆ ಅಂತ ಹೇಳ್ತಾ ತಮ್ಮ ಮಕ್ಕಳು ಕೂಡ ಇಂಥ ಮುಂದಿನ ದಿನಗಳಲ್ಲಿ ಇಂಥ ವೇದಿಕೆಯನ್ನ ಬಳಸ್ಕೊಳ್ಳಿಕ್ಕೆ ಅವಕಾಶವನ್ನ ನೀವು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. Music
H B, Preethi S Gowda, Jalajakshi.
ಕಳೆದ ವರ್ಷ ಒಟ್ಟು ನಲವತ್ತಾರು ವಿದ್ಯಾರ್ಥಿಗಳು ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ ಕೂಡ ನಮ್ಮ ಸಂಸ್ಥೆಯ ವತಿಯಿಂದ ಪುರಸ್ಕಾರವನ್ನು ನೀಡ್ತಾ ಬಂದಿದೆ. ಅದೇ ತರ ಈ ವರ್ಷವೂ ಕೂಡ ಈ ನಲವತ್ತಾರು ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹರಾಗಿದ್ದಾರೆ. ಅದರ ಜೊತೆಗೆ ಈ ವರ್ಷ ವೈದ್ಯಕೀಯ ಶಿಕ್ಷಣಕ್ಕೆ ಆಗಿರುವಂತಹ ನಾಲ್ಕು ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆರಿಸಿ ಬಂದಿದ್ದಾರೆ. ಅವರಿಗೂ ಕೂಡ ಒಂದು ಗೌರವ ಸಮರ್ಪಣೆಯನ್ನ ಮಾಡೋಣ.
ಹಲೋ. ಪುರಸ್ಕರಿಸಿದ ಎಲ್ಲ ಗಣ್ಯ ಅತಿಥಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಸಿದ್ಧತೆಗಾಗಿ ಚೈತ್ರ, ಚಂದನ, ನೇಹ, ಐಶ್ವರ್ಯ, ಬೃಂದಶ್ರೀ, ಬೃಂದ, ಸಿಂಚನ, ಹರ್ಷಿತ್ ಗೌಡ, ಪ್ರೀತಮ್ ಎಸ್, ಜಲಜಾಕ್ಷಿ. ಎಲ್ಲರಿಗೂ ಧನ್ಯವಾದಗಳು. ವಿದ್ಯಾರ್ಥಿಗಳು ಬೇಗ ಬರಬೇಕು. ಒಟ್ಟು ನಲವತ್ನಾಲ್ಕು ವಿದ್ಯಾರ್ಥಿಗಳು ಈ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತ್ಯುನ್ನತವಾದ ಅಂಕಗಳನ್ನು ತೆಗೆದು ನಮ್ಮ ಶಾಲೆಯ ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ನೀಡೋಣ ಅಂತ ಕೇಳ್ಕೊಳ್ತೇನೆ. ಮತ್ತೆ ಸಿದ್ಧತೆಗಾಗಿ ಮೋನಿಸಾ, ಬೃಂದ, ರೂಪಶ್ರೀ, ಹರ್ಷಿತ್ ಗೌಡ, ಪ್ರಕೃತಿ, ಸೋಮೇಶ, ಉಮಾ, ತೇಜಸ್, ಪ್ರಜ್ಞಾ, ಸಂಜನಾ, ಶೈರಾನ್, ಧನುಷ್, ವರ್ಷಿಣಿ, ಪ್ರಿಯಾಂಕಾ ಆರ್.
Poornaprajna ಶಾಲೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ವಿಶಿಷ್ಟತೆ ಇರ್ತದೆ. ಅದು ವಿಶಿಷ್ಟತೆಗಳಲ್ಲಿ ಇದು ಒಂದು ಕೂಡ. ಮಕ್ಕಳನ್ನ ಅತ್ಯುನ್ನತವಾದ ಅಂಕಗಳನ್ನು ತೆಗೆದಾಗ ಅವರಿಗೆ ಕೇವಲ ಅಂಕದ ಮಾರ್ಕ್ಸ್ ಕಾರ್ಡ್ ಕೊಟ್ಟು ಕಳಿಸೋದು ಸಹಜ. ಆದರೆ ನಮ್ಮ ಶಾಲೆಯಲ್ಲಿ ಈ ರೀತಿಯ ದೊಡ್ಡ ವೇದಿಕೆಯನ್ನ ಎಲ್ಲ ಗಣ್ಯರ ಮುಂದೆ ನೀಡೋದು ನಮ್ಮ ಸಂಸ್ಥೆಯ ಹೆಗ್ಗಳಿಕೆಗೆ ಮತ್ತೊಂದು ಹೆಸರು. ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ನೆಕ್ಸ್ಟ್ ನಮ್ಮ ಶಾಲೆಯಲ್ಲಿ ಅತ್ಯುನ್ನತವಾದ ಅಂಕಗಳನ್ನು ಪಡೆದು ವೈದ್ಯಕೀಯ ಶಿಕ್ಷಣವನ್ನು ಪಡೆಯುತ್ತಾರೆ ವಿದ್ಯಾರ್ಥಿಗಳು ಕೂಡ ನಮ್ಮ ಸಂಸ್ಥೆ ಯಾವಾಗಲೂ ಗೌರವಿಸ್ತದೆ. ಇಂತಹ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ನಾವು ವೇದಿಕೆಗೆ ಬರಮಾಡಿಕೊಳ್ತೇವೆ. ಗೌರವವನ್ನು ಪಡೆದ ಎಲ್ಲ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇವೆ. ಈಗ ವೈದ್ಯಕೀಯ ಶಿಕ್ಷಣವನ್ನು ಪಡೆಯುತ್ತಿರತಕ್ಕಂಥ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬರಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೇವೆ. ಎಲ್ಲ ಗೌರವಾನ್ವಿತ ಗಣ್ಯರು ಅವರನ್ನ ಪುರಸ್ಕರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಭಾವನಾತ್ಮಕ ಸಂಬಂಧವನ್ನು ಹೊಂದೋದು ಈ ಸಂದರ್ಭದಲ್ಲಿ. ಬರ್ತಾರೆ. ವೈದ್ಯಕೀಯ ಶಿಕ್ಷಣವನ್ನು ಪಡೆಯುತ್ತಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಬರಬೇಕು ಅಂತ ಕೇಳ್ಕೊಳ್ತೇನೆ. ಹಲೋ.
ವಿದ್ಯಾರ್ಥಿಗಳಿಗೆ ಪುರಸ್ಕರಿಸಿದ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಬಯಸ್ತೇವೆ.
ಬಂಧುಗಳೇ, ಇದೇ ಪುಣ್ಯದ ವೇದಿಕೆಯ ಮೇಲೆ ಘನವೆತ್ತ ನಮ್ಮ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀ ಸಿ ಎಚ್ ಕಾಳಿರಯ್ಯ ಸರ್ ಅವರು, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಾರ್ವಜನಿಕ ಶಿಕ್ಷಣ ಶಾಲಾ ಶಿಕ್ಷಣ ಇಲಾಖೆ ಮದ್ದೂರು, ಇವರಿಗೆ ಮತ್ತು ಮತ್ತೊಬ್ಬ ಮಹೋನ್ನತ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಶ್ರೀ ಬಿ ಎನ್ ಮರಿಗೌಡ ಸರ್ ಅವರು, ಶಾಲಾ ಶಿಕ್ಷಣ ಇಲಾಖೆ ಚನ್ನಪಟ್ಟಣ, ಇವರಿಬ್ಬರು ಇಬ್ಬರಿಗೂ ಸಹ ಗೌರವ ಸಮರ್ಪಣೆಯನ್ನ ಈ ವೇದಿಕೆ ಮೇಲೆ ನೆರವೇರಿಸಿಕೊಡ್ಬೇಕು ಅಂತೇಳಿ ಎಲ್ಲ ಗಣ್ಯ ಮಾನ್ಯಗಳಲ್ಲಿ ನಾನು ಕೋರ್ಕೊಳ್ತಾ ಇದ್ದೀನಿ.